ಚಿಕ್ಕಬಳ್ಳಾಪುರದಲ್ಲಿ ಅಭಿವೃದ್ಧಿ ಮಾಡದಿದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಯಾಕೆ ಸೋಲ್ತಾ ಇದ್ರು? ಚಿಕ್ಕಬಳ್ಳಾಪುರನ ಅಭಿವೃದ್ಧಿ ಮಾಡಿಲ್ಲ, ಅವರು ಸ್ವತಃ ಅಭಿವೃದ್ಧಿ ಆಗಿದ್ದಾರೆ. ಆ ಒಂದು ಕಾರಣದಿಂದ ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜನ ತಕ್ಕ ಪಾಠ ಕಲಿಸಿದ್ದಾರೆ. ಈಗ ಲೋಕಸಭೆ ಚುನಾವಣೆಗೆ ಬಂದಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಅವರ ಸೋಲು ನೂರಕ್ಕೆ ನೂರು. ಅವ್ರದೇ ಪಕ್ಷದವರೇ ಹೇಳ್ತಾ ಇದ್ದಾರೆ.
ಸರ್, ಈ ಬಾರಿ ಚಿಕ್ಕಬಳ್ಳಾಪುರದಲ್ಲಿ ನೂರಕ್ಕೆ ನೂರು ಈ ಸರಿ ರಕ್ಷಾರಾಮಯ್ಯ ಅವರು ಗೆಲುವನ್ನು ಸಾಧಿಸೇ ಸಾಧಿಸ್ತಾರೆ.
ಚಿಕ್ಕಬಳ್ಳಾಪುರದಲ್ಲಿ ನೂರಕ್ಕೆ ನೂರು ರಕ್ಷಾರಾಮಯ್ಯ ಅವರು ಗೆದ್ದೇ ಗೆಲ್ತಾರೆ.
ಹ್ಮ್ ಹ್ಮ್ ಯಾಕೆ ಸುಧಾಕರ್ ಬೇಡ ಅಂತ?
ಸರ್, ಈಗ ಕರ್ನಾಟಕ ರಾಜ್ಯಕ್ಕೆ ಗೊತ್ತಾಗಿದೆ ಕೋವಿಡ್ ಕಳ್ಳ, ಸೊ ತುಂಬ ಹಗರಣಗಳಲ್ಲಿ ಭಾಗಿಯಾಗಿದ್ದಾರೆ. ಕೋವಿಡ್ ಟೈಮಲ್ಲಿ ಬೇಕಾದಷ್ಟು ಹಣವನ್ನು ಲೂಟಿ ಹೊಡೆದು ಈ ರಾಜ್ಯಕ್ಕೆ ಮಾಡಿರೋ ಅನ್ಯಾಯ. ಚಾಮರಾಜನಗರದಲ್ಲಿ ಅವರು ಅವರದೇ ಆಡಳಿತದ ಕಾಲದಲ್ಲಿ ಮೂವತ್ತೈದು ಜನ ಪಾಪ ಸತ್ತೋದ್ರು. ಅವರ ಶಾಪ ಅವ್ರಿಗೆ ತಟ್ಟಿದೆ ಅಂತ ನಾನು ಭಾವಿಸ್ತೀನಿ.
ಹ್ಮ್ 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 ಚಿಕ್ಕಬಳ್ಳಾಪುರ ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಮಾಡಿದಾರ ಅಂತಲ್ಲ.
ಚಿಕ್ಕಬಳ್ಳಾಪುರದಲ್ಲಿ ಅಭಿವೃದ್ಧಿ ಮಾಡದಿದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಯಾಕೆ ಸೋಲ್ತಾ ಇದ್ರು? ಚಿಕ್ಕಬಳ್ಳಾಪುರನ ಅಭಿವೃದ್ಧಿ ಮಾಡಿಲ್ಲ, ಅವರು ಸ್ವತಃ ಅಭಿವೃದ್ಧಿ ಆಗಿದ್ದಾರೆ. ಆ ಒಂದು ಕಾರಣದಿಂದ ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜನ ತಕ್ಕ ಪಾಠ ಕಲಿಸಿದ್ದಾರೆ. ಈಗ ಲೋಕಸಭೆ ಚುನಾವಣೆಗೆ ಬಂದಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಅವರ ಸೋಲು ನೂರಕ್ಕೆ ನೂರು. ಅವ್ರದೇ ಪಕ್ಷದವರೇ ಹೇಳ್ತಾ ಇದ್ದಾರೆ. ಆದರೂ ಸಹ ಲೋಕಸಭೆ ಚುನಾವಣೆಯಲ್ಲಿ ಜನ ಈ ಸರಿ ಬುದ್ಧಿ ಕಲಿಸ್ತಾರೆ ಅವರಿಗೆ.
ಬುದ್ಧಿ ಕಲಿಸ್ತಾರೆ. ಯಾಕೆ ರಕ್ಷಾರಾಮಯ್ಯ ಬೇಕು ಅಂತಿದ್ದೀರಿ ಅಂತ?
ಸರ್, ಈಗಾಗಲೇ ನಿಮಗೆ ಜನತೆಗೆ ಗೊತ್ತಿರುವಂತೆ ಸಾಮಾಜಿಕ ಕ್ಷೇತ್ರದಲ್ಲಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಾಗಿರ್ಬೋದು, ವೈದ್ಯಕೀಯ ಕ್ಷೇತ್ರದಲ್ಲಾಗಿರ್ಬೋದು ಅವರದ್ದೇ ಆದಂಥ ಕೊಡುಗೆ ಅಪಾರವಾಗಿದೆ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ತುಂಬ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ, ಮತ್ತು ಇನ್ನು ಮುಂತಾದ ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹ ನೀಡಿದ್ದಾರೆ. ಅದು ಬೇರೆ ಯುವ ನಾಯಕರು, ಈಗ ಒಂದು ರಾಜಕೀಯ ಕ್ಷೇತ್ರಕ್ಕೆ ಯುವ ನಾಯಕರು ಬೇಕು. ಯಾಕಂದರೆ ಒಬ್ಬ ಯುವ ನಾಯಕರಿಗೆ ಒಂದು ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ತುಂಬ ಕಾಳಜಿ ಇರುತ್ತೆ. ಆದ್ರಿಂದ ಜನ ಈ ಬಾರಿ ರಕ್ಷಾರಾಮಯ್ಯ ಅವರ ಕೈ ಹಿಡಿತಾರೆ ಅಂತ.
ಅನ್ನಿಸ್ತಿದೆ.
ಹಾಂ ಸರ್.
ಎಸ್, ಈಗ ಹತ್ತು ವರ್ಷ ಮೋದಿ ಆಡಳಿತ ನೋಡಿದ್ರಿ, ಏನ್ ಹೇಳಿದ್ರಿ, ಏನ್ ಮಾಡಿದ್ರು?
ಹ್ಞೂ ಸರ್, ಹತ್ತು ವರ್ಷದಲ್ಲಿ ನೀವೇ ನೋಡಿರುವಂತೆ ಹತ್ತು ವರ್ಷ ಅವರು ಮೊದಲನೇದಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಹೇಳಿದ್ರು, ಒಬ್ಬೊಬ್ಬರು ಅಕೌಂಟ್ಗೆ ಹದಿನೈದು ಲಕ್ಷ ಅಮೌಂಟ್ ಹಾಕ್ತೀನಿ ಅಂತ ಹೇಳಿದ್ರು. ಹತ್ತು ವರ್ಷ ಆಡಳಿತ ಮಾಡಿದ್ರು, ಹಾಕ್ಲಿಲ್ಲ. ಅದೇ ರೀತಿ ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಮಾಡ್ತೀನಿ ಅಂತ ಕೇಳಿದ್ರು. ಆಡಳಿತ ಬರೋದಕ್ಕೂ ಮುಂಚೆ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದ ಮೇಲೆ ಉದ್ಯೋಗ ಎಲ್ಲಿ ಅಂದ್ರೆ ಪಕೋಡ ಮಾರಿ ಅಂತ ಹೇಳ್ತಾರೆ. ಪಕೋಡ ಮಾಡೋದಕ್ಕೆ ವಿದ್ಯಾರ್ಥಿಗಳು ಲಕ್ಷಾಂತರ ರೂಪಾಯಿ ಶಾಲಾ ಕಾಲೇಜುಗಳಲ್ಲಿ ಫೀಸ್ ಕಟ್ಟಿ ಒಳ್ಳೆ ವಿದ್ಯಾಭ ಉತ್ತಮವಾದ ವಿದ್ಯಾಭ್ಯಾಸನ ಪಡ್ಕೊಳ್ಳೋದು ಪಕೋಡ ಮಾರೋದಕ್ಕ. ಆ ಒಂದು ನಿಟ್ಟಿನಲ್ಲಿ ದೇಶದ ಜನತೆಗೆಲ್ಲ ಗೊತ್ತಾಗಿದೆ. ಎಲ್ಲಿ ಬುಲೆಟ್ ಟ್ರೈನಲ್ಲಿ, ಸ್ಮಾರ್ಟ್ ಸಿಟಿಗಳಲ್ಲಿ ಎಲ್ಲಿ ಸರ್ ಅವ್ರು ಕೊಟ್ಟಿರೋ ಭರವಸೆಗಳು ಒಂದು ಸಹ ಈಡೇರಿಸಿಲ್ಲ.
ಈಡೇರಿಸಿಲ್ಲ ಅಂತೀರಿ.
ಹಾಂ, ನಮ್ಮ ಹೆಸರು ಮದನ್ ಮೋಹನ್ ಅಂತ.
ನಿಮ್ಮ ಹೆಸರು? ಮದನ್ ಮೋಹನ್.
ಸರ್, ಈ ಬಾರಿ ಚಿಕ್ಕಬಳ್ಳಾಪುರದಲ್ಲಿ ನೂರಕ್ಕೆ ನೂರು ಈ ಸರಿ ರಕ್ಷಾರಾಮಯ್ಯ ಅವರು ಗೆಲುವನ್ನು ಸಾಧಿಸೇ ಸಾಧಿಸ್ತಾರೆ. ಇವತ್ತು ನಾವು ನೋಡಿದ್ವಿ ಚಿಕ್ಕಬಳ್ಳಾಪುರದಲ್ಲಿ ಅವರೇ ಪಕ್ಷದವರು ಹೇಳ್ತಿದ್ದಾರೆ ಇವತ್ತು ಕೋವಿಡ್ ಕಳ್ಳ ಅಂತ. ಅವರೇ ಪಕ್ಷದವರು ಹೇಳ್ತಿದ್ದಾರೆ ಇವತ್ತು ಇಡೀ ರಾಜ್ಯದಲ್ಲಿ ಕೋವಿಡ್ ಸಮಯದಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ಮಾಡಿದವರು ಯಾರೋ ಇದ್ರೆ ಅದು ಚಿಕ್ಕಬಳ್ಳಾಪುರದ ಶಾಸಕರು, ಮಿನಿಸ್ಟರು ಮತ್ತು ಚಿಕ್ಕ ಚಿಕ್ಕಬಳ್ಳಾಪುರದ ಶಾಸಕರು ಸುಧಾಕರ್ ಅಂತ ಹೇಳ್ತಾರೆ. ಅವರೇ ಪಕ್ಷದವರು ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಸಹ ಗೆಲ್ಲಕ್ಕೆ ಚಾನ್ಸೇ ಇಲ್ಲ ಅವ್ರಿಗೆ. ಯಾಕಂದ್ರೆ ಮತದಾರರು ಈ ಬಾರಿ ಗ್ಯಾರಂಟಿ ಕಾರ್ಡ್ಗಳು ನೂರಕ್ಕೆ ನೂರರಷ್ಟು ಸಕ್ಸಸ್ ಆಗಿರೋದ್ರಿಂದ, ಪ್ರತಿಯೊಬ್ಬರಿಗೂ ತಲುಪಿರೋದ್ರಿಂದ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ಟೇ ಕೊಡ್ತಾರೆ. ಕೇಂದ್ರದಲ್ಲೂ ಸಹ ಈ ಬಾರಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರ ತಂದೆ ತಂದು ಕೊಡ್ತಾರೆ ನೂರಕ್ಕೆ ನೂರು ಈ ಬಾರಿ.
ತಂದೆ ಕೊಡ್ತಾರೆ. ಯಾಕೆ ಸುಧಾಕರ್ ಬೇಡ ಅಂತ?
ಈಗ ಅವರೇ ಹೇಳ್ತಿದ್ದಾರೆ, ಅವರೇ ಪಕ್ಷದವ್ರು ಹೇಳ್ತಿದ್ದಾರೆ ಇವತ್ತು ಕೋವಿಡ್ ಕಳ್ಳ ಅಂತ ಅವರೇ ಪಕ್ಷದವ್ರು ಒಪ್ಕೊಂಡ್ಮೇಲೆ ಯಾವ ರೀತಿ ಅವ್ರು ಗೆಲ್ತಾರೆ ಹಾಗಾದ್ರೆ?
ಹ್ಮ್ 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 ಹ್ಮ್
ಇವತ್ತು ಇಡೀ ರಾಜ್ಯಕ್ಕೆ ಹೆಚ್ಚಿನ ಭ್ರಷ್ಟಾಚಾರ ಮಾಡಿದವರು ಸುಧಾಕರ್ ಅಂತ ಅವರೇ ಪಕ್ಷದವ್ರು ಹೇಳ್ತಿರೋವಾಗ ಯಾವ ರೀತಿ ಗೆಲ್ಲಿಸ್ತಾರೆ ನಮ್ಮ ಮತದಾರರು ಈ ಬಾರಿ?
ಹ್ಮ್ ಹ್ಮ್
ನೂರಕ್ಕೆ ನೂರು ಈ ಬಾರಿ ಸುಧಾಕರ್ ಅವರು ಸೋಲೇ ಸೋಲ್ತಾರೆ ಈ ಬಾರಿ.
ಹ್ಮ್ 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 ಮತ್ತೆ ನಾನು ಇಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದೀನಿ ಚಿಕ್ಕಬಳ್ಳಾಪುರ, ಜನ ಕೈ ಹಿಡಿಲಿಲ್ಲ, ಜನ ಕೈ ಹಿಡಿಲಿಲ್ಲ ಅಂತಾರಲ್ಲ.
ಹಾಗಾದ್ರೆ ಯಾಕೆ ಸೋಲ್ತಾರೋ?
ಹ್ಮ್
ಮೊನ್ನೆ ಯಾಕೆ ಅಸೆಂಬ್ಲಿ ಎಲೆಕ್ಷನ್ ಸೋತ್ರು ಹಾಗಾದ್ರೆ?
ಹ್ಮ್ ಹ್ಮ್
ಅವ್ರು ಕೆಲಸ ಮಾಡಿದ್ದೇ ಆಗಿದ್ರೆ, ಜನರಿಗೆ ಸೇರಿದ್ದೇ ಆಗಿದ್ರೆ ಅದು ಯಾಕೆ ಸೋತ್ರು ಹಾಗಾದ್ರೆ?
ಹ್ಮ್
ಅವರೇ ಮನವರಿಕೆ ಮಾಡ್ಕೋಬೇಕು ಇವತ್ತು ಯಾಕೆ ನಾನು ಸೋತೆ ಅಂದ್ಬಿಟ್ಟು.
ಹ್ಮ್
ಇವತ್ತು ಭ್ರಷ್ಟಾಚಾರ ಮಾಡಿರೋದ್ರಿಂದ, ಕೋವಿಡ್ ಕಳ್ಳ ಆಗಿರೋದ್ರಿಂದ ತಾನೇ ಸೋಲ್ಸಿರೋ ಜನ.
ಹ್ಮ್
ಅವ್ರ ಮನ ಅವರು ಅರ್ಥ ಮಾಡ್ಕೋಬೇಕು ಇದನ್ನ.
ಹ್ಮ್ ಹಂಗಂತೀರಿ.
ನೂರಕ್ಕೆ ನೂರು ಸರಿ ಸೋಲ್ತಾರೆ ಅವರು.
ಎಸ್, ಗ್ಯಾರಂಟಿ ಯೋಜನೆ ಹೆಂಗೆ ವರ್ಕ್ ಆಗುತ್ತೆ ಈ ಚುನಾವಣೆಯಲ್ಲಿ?
ಸರ್, ನಾವು ಇವತ್ತು ನಾವು ಸೋಷಿಯಲ್ ಮೀಡಿಯಾದಲ್ಲೇ ನೋಡ್ತಿದ್ವಿ, ಒಬ್ಬ ವಿದ್ಯಾರ್ಥಿ ತನ್ನ ಶಿಕ್ಷಣವನ್ನು ಮುನ್ನಡೆಸಲಿಕ್ಕೆ ಗಾಯ ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿ ಉಪಯುಕ್ತ ಆಗ್ತದೆ ಅಂತ. ಮತ್ತೊಬ್ಬ ವೃದ್ಧ ಹೇಳ್ತಿದ್ರು, ನನ್ನ ಜೀವನ ನಡೆಸಲಿಕ್ಕೆ ಗೃಹಲಕ್ಷ್ಮಿ ತುಂಬಾ ಉಪಯುಕ್ತ ಆಗ್ತಿದೆ ಅಂತ. ಈ ರೀತಿ ತುಂಬಾ ಜನಗಳಿಗೆ ಯೂಸ್ ಆಗ್ತಿದೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಕರೆಂಟ್ ಫ್ರೀ ಆಗಿರ್ಬೋದು, ಮತ್ತೆ ವಿದ್ಯಾರ್ಥಿ ವೇತನ ಏನು ಇವತ್ತು ಡಿಗ್ರಿ ಹೋಲ್ಡರ್ಸ್ ಆಗಿರ್ಬೋದು, ಡಿಪ್ಲೊಮಾ ಹೋಲ್ಡರ್ಸ್ ಆಗಿರ್ಬೋದು, ಇವ್ರಿಗೆಲ್ಲರೂ ಸಹ ತನ್ನ ಜೀವನ ನಡೆಸ್ಕೊಳ್ಳಿಕ್ಕೆ ಇವತ್ತು ತುಂಬಾ ಅವಕಾಶಗಳು ಸಿಗ್ತಿದೆ ಗ್ಯಾರಂಟಿಗಳಿಂದ ಸರ್. ಇವತ್ತು ನೂರಕ್ಕೆ ನೂರು ಸರ್.
ಹ್ಮ್ ಹಂಗಂತೀರಿ. ಎಸ್, ಮೋದಿ ಮೋದಿ ಅವರು ಹೇಳಿದ್ದೇನು ಮಾಡಿದ್ದೇನು ಹತ್ತು ವರ್ಷದ?
ಸರ್, ಮೋದಿ ಸುಮಾರು ಹತ್ತು ವರ್ಷಗಳ ಕಾಲ ಮೋದಿ ಅವರು ಈ ದೇಶವನ್ನು ಮುನ್ನಡೆಸಿದ್ದಾರೆ. ಇವತ್ತು ಅವ್ರು ಕೊಟ್ಟಂತ ಆಶ್ವಾಸನೆಗಳೇನಾದವು ಅಂತ, ಇವತ್ತು ಹದಿನೈದು ಲಕ್ಷ ಏನಾಯಿತು, ಬುಲೆಟ್ ಟ್ರೈನ್ ಏನಾಯಿತು, ಸ್ಮಾರ್ಟ್ ಸಿಟಿಗಳೇನಾದವು, ಮತ್ತೆ ದೇಶದ ಇವತ್ತು ಸಾಲ ಏನಾಗಿದೆ, ಇವತ್ತು ಎಲ್ಲರೂ ಜನಸಾಮಾನ್ಯರಿಗೆ ಗೊತ್ತಾಗ್ಬಿಟ್ಟಿದೆ. ಅವರ ಅವರ ಇವತ್ತು ಅವರ ಸುಳ್ಳು ಆಶ್ವಾಸನೆಗಳು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಇವತ್ತು ಜನಗಳಿಗೆ ಗೊತ್ತಾಗ್ಬಿಟ್ಟಿದೆ. ಸುಮಾರು ಹತ್ತು ವರ್ಷಗಳಿಂದ ಇವತ್ತು ದೇಶವನ್ನು ಮುನ್ನಡೆಸಲಿಕ್ಕೆ ಆಗದಂತ ಸಂದರ್ಭದಲ್ಲಿ ಇವತ್ತು ಅವರು ಸೋಲನ್ನು ಅವರೇ ಒಪ್ಕೊಂಡಿದ್ದಾರೆ ಇವತ್ತು ಮೋದಿ ಅವರು. ಯಾಕಂದ್ರೆ ಅವರ ಆಶ್ವಾಸನೆಗಳು ಒಂದು ಸಹ ಈಡೇರಿಲ್ಲ ಇವತ್ತು. ಆದ್ರಿಂದ ಜನಗೆ ಅರ್ಥ ಆಗ್ಬಿಟ್ಟಿದೆ, ಇವರಿಂದ ಮುನ್ನಡೆಸಲಿಕ್ಕೆ, ದೇಶವನ್ನು ಮುನ್ನಡೆಸಲಿಕ್ಕೆ ಸಾಧ್ಯವೇ ಇಲ್ಲ, ಈ ಬಾರಿ ಅವರನ್ನು ಸೋಲ್ಸ್ಬೇಕಂತ ಜನ ಇವತ್ತು ಅರ್ಥ ಮಾಡ್ಕೊಂಡಿದ್ದಾರೆ. ಸೋಲ್ಸೇ ಸೋಲ್ಸ್ತಾರೆ ಮೋದಿ ಅವರನ್ನ ಈ ಬಾರಿ ಅಂತೂ ನೂರಕ್ಕೆ ನೂರು ಸರ್.
ಹಂಗಂತಾರೆ. ನಿಮ್ಮ ಹೆಸರು?
Sir Shivanand sir.
Shivanand. ಬನ್ನಿ ಸರ್. ಇಲ್ಲ.